Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಮನೆ ಕಟ್ಟಲು ಚದುರಡಿ ಎಷ್ಟು, ಮನೆ ಕಟ್ಟಲು sqft rate ಎಷ್ಟು ಅಂತ ನೋಡೋಣ ಮತ್ತು meterial contract, labour contract ಇದಕ್ಕೆ sqft rate ಎಷ್ಟು ಅಂತ ನೋಡೋಣ. ಮನೆ ಕಟ್ಟುವಾಗ ಮನೆ ಕೆಲಸ ಮಾಡುವವರಿಗೆ ಹಣ ಕೊಡುವುದು ಮೂರು ವಿಧವಾಗಿ ಇರುತ್ತೆ. ಒಂದು ಮೆಟೀರಿಯಲ್ ಕಾಂಟ್ರಾಕ್ಟ್, ಎರಡು labour contract, ಮೂರು ಡೈಲಿ ಕೂಲಿ. ಡೈಲಿ ಕೂಲಿ ಅನ್ನೋದು ನಿಮ್ಮ ಊರಿನಲ್ಲಿ ಮನೆ ಕೆಲಸ ಮಾಡುವವರಿಗೆ ಎಷ್ಟು ಕೂಲಿ ಅಂತ ನಿಮಗೇ ಗೊತ್ತಿರುತ್ತೆ. ಆದ್ದರಿಂದ ಲೇಬರ್ ಕಾಂಟ್ರಾಕ್ಟ್ನಲ್ಲಿ ಮನೆ ಕಟ್ಟಲು ಅಂದರೆ ಕೂಲಿ ಮಾತ್ರ ಒಂದು ಚದುರಡಿಗೆ ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟು ಅಂತ ನೋಡೋಣ. ಫಸ್ಟು ಸಿವಿಲ್ ವರ್ಕ್ ಅಂದರೆ ಮೇಸ್ತ್ರಿ ಕೆಲಸ, ಕಬ್ಬಿಣ ಕಟ್ಟುವುದು, ಸೆಟ್ರಿಂಗ್ ಹೊಡೆಯುವುದು ಅಂತ ಈ ಕೆಲಸಗಳಿಗೆಲ್ಲ ಸೇರಿಸಿ ಒಂದು ಸ್ಕ್ವೇರ್ ಫೀಟ್ಗೆ 330ರಿಂದ 480ರವರೆಗೆ ಮಾಡುತ್ತಾರೆ. ಉದಾಹರಣೆಗೆ 1000 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು 3,30,000ದಿಂದ 4,80,000ದವರೆಗೆ ಮಾಡುತ್ತಾರೆ. ಇಷ್ಟು ವ್ಯತ್ಯಾಸ ಯಾಕೆ ಅಂದರೆ ಯಾವ ಥರದ ಮನೆ, ಎಲಿವೇಶನ್ ಹೇಗಿರಬೇಕು, ಸ್ಟ್ರಕ್ಚರಲ್ ಡಿಸೈನ್, ಯಾವ ಊರು, ಅಲ್ಲಿಯ ಜನರ ಕೂಲಿ ಮತ್ತು ಹಂಚಿನ ಮನೆ, ಸೀಟ್ ಮನೆ, ಕಾಲಂ ಪೋಸ್ಟ್ ನಿಲ್ಲಿಸಿ ಕಟ್ಟುವ ಮನೆ, ಕಾಲಂ ಪೋಸ್ಟ್ ಇಲ್ಲದೆ ಕಟ್ಟುವ ಮನೆ ಅಂತ ಕೆಲಸಕ್ಕೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಉದಾಹರಣೆಗೆ ಹಂಚಿನ ಮನೆ, ಸೀಟ್ ಮನೆ ಅಂದರೆ ಚದುರಡಿ 330ರಿಂದ ಮಾಡಬಹುದು. ಕಾಲಂ ಪೋಸ್ಟ್ ಇಲ್ಲದೆ ಲೋಡ್ ಬೇರಿಂಗ್ ಸ್ಟ್ರಕ್ಚರ್ನಲ್ಲಿ ಮನೆ ಕಟ್ಟಿದರೆ 380ರಿಂದ ಮನೆ ಕಟ್ಟಬಹುದು. ಯಾವ ಇಟ್ಟಿಗೆ ಬಳಸುತ್ತೀರಾ? ಕೆಂಪು ಇಟ್ಟಿಗೆ, fly ash bricks, solid block, hollow block, AAC block ಅಂತ ಇದಕ್ಕೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಕೆಲಸ ಮಾಡಲು ಒಂದು ಚದುರಡಿಗೆ 23ರಿಂದ 38 ರೂಪಾಯಿಯವರೆಗೆ ಕೆಲಸ ಮಾಡುತ್ತಾರೆ. ಪಾಯಿಂಟ್ ರೇಟ್ನಲ್ಲೂ ಕೂಡ ಮಾಡುತ್ತಾರೆ. ಅದರ ಬಗ್ಗೆ ಬೇರೊಂದು ವಿಡಿಯೋ ಮಾಡುತ್ತೇನೆ. ಉದಾಹರಣೆಗೆ 1000 ಸ್ಕ್ವೇರ್ ಫೀಟ್ ಮನೆಗೆ 23,000ದಿಂದ 38,000ದವರೆಗೆ ಮಾಡುತ್ತಾರೆ. ಪ್ಲಂಬಿಂಗ್ ಕೆಲಸ ಮಾಡಲು ಸ್ಕ್ವೇರ್ ಫೀಟ್ 22ರಿಂದ 36 ರೂಪಾಯಿಯವರೆಗೆ ಮಾಡುತ್ತಾರೆ. ಟಾಯ್ಲೆಟ್ ಅಂತ ನೋಡಿದರೆ ಒಂದು ಟಾಯ್ಲೆಟ್ಗೆ 8,000ದಿಂದ 18,000ದವರೆಗೆ ಮಾಡುತ್ತಾರೆ. ರನ್ನಿಂಗ್ ಫೀಟ್ ಲೆಕ್ಕದಲ್ಲೂ ಮಾಡುತ್ತಾರೆ. ಅದರ ಬಗ್ಗೆ ಬೇರೊಂದು ವಿಡಿಯೋ ಮಾಡುತ್ತೇನೆ. ಅಡುಗೆ ಮನೆ ಅಂದರೆ 3,000ದಿಂದ 8,000ದವರೆಗೆ ಮಾಡುತ್ತಾರೆ. ಫಿಟ್ಟಿಂಗ್ಸ್ಗೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ನೆಕ್ಸ್ಟು ಪೇಂಟಿಂಗ್ ಕೆಲಸ ಮಾಡಲು ಒಂದು ಚದುರಡಿಗೆ ಅಂದರೆ ಮನೆಯ ಒಳಗೆ ಮನೆಯ ಹೊರಗೆ ಎರಡು ಕಡೆ ಸೇರಿಸಿ 35 ರೂಪಾಯಿಯಿಂದ 60 ರೂಪಾಯಿಯವರೆಗೆ ಮಾಡುತ್ತಾರೆ. ಮನೆಯ ಹೊರಗೆ ಪಟ್ಟಿ ಮಾಡಬೇಕಾ ಬೇಡವಾ, ಸೀಲಿಂಗ್ಗೆ ಪಟ್ಟಿ ಬೇಕಾ ಬೇಡವಾ, ಇಲ್ಲ ಪಟ್ಟಿ ಮಾಡುವುದೇ ಬೇಡವಾ, ಚೌಕಟ್ಟು, ಬಾಗಿಲು, ಕಿಟಕಿ ಇದಕ್ಕೆ ಪಾಲಿಶ್ ಮಾಡಬೇಕಾ ಬೇಡವಾ, ಕಿಟಕಿಯ ಗ್ರಿಲ್ಗೆ ಪೇಂಟ್ ಮಾಡುವುದು, ಇದಕ್ಕೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಉದಾಹರಣೆಗೆ 1000 ಸ್ಕ್ವೇರ್ ಫೀಟ್ ಮನೆಗೆ ಪೇಂಟ್ ಮಾಡಲು 35,000ದಿಂದ 60,000ದವರೆಗೆ ಆಗುತ್ತೆ. ಮೇನ್ ಡೋರ್ ವಾರ್ನಿಸ್ 5,000ದಿಂದ 8,000ದವರೆಗೆ ಮಾಡುತ್ತಾರೆ. ನೆಕ್ಸ್ಟು ಟೈಲ್ಸ್ ಹಾಕಲು, ಫ್ಲೋರ್ ಟೈಲ್ಸ್ ಹಾಕಲು 15 ರೂಪಾಯಿಯಿಂದ ಮಾಡುತ್ತಾರೆ. ವಾಲ್ ಟೈಲ್ಸ್ ಹಾಕಲು 16 ರೂಪಾಯಿಯಿಂದ ಮಾಡುತ್ತಾರೆ. ಗ್ರಾನೈಟ್ ಹಾಕಲು 20 ರೂಪಾಯಿಯಿಂದ ಮಾಡುತ್ತಾರೆ. Next carpenter work, main door frame ಒಂದು ಸ್ಕ್ವೇರ್ ಫೀಟ್ 100ರಿಂದ 150ರವರೆಗೆ ಮಾಡುತ್ತಾರೆ. ಬೆಡ್ರೂಮ್ ಡೋರ್ ಫ್ರೇಮ್ 90ರಿಂದ 140ರವರೆಗೆ ಮಾಡುತ್ತಾರೆ. ವಿಂಡೋ ಫ್ರೇಮ್ 130ರಿಂದ 180ರವರೆಗೆ ಮಾಡುತ್ತಾರೆ. ಮೇನ್ ಡೋರ್ ರೆಡಿಮೇಡ್ ತಗೊಂಡರೆ ಸ್ಟಾರ್ಟಿಂಗ್ ಪ್ರೈಸ್ 3,000ದಿಂದ ಸಿಗುತ್ತೆ. ಬೆಡ್ರೂಮ್ ಡೋರ್ 1,000ದಿಂದ ಸಿಗುತ್ತೆ. ನೆಕ್ಸ್ಟು ಮೆಟೀರಿಯಲ್ ಕಾಂಟ್ರಾಕ್ಟ್ನಲ್ಲಿ ಕೆಲಸ ಮಾಡಲು, ಅಂದರೆ ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ ಒಂದು ಚದುರಡಿಗೆ 1,300ರಿಂದ 2,800ರವರೆಗೆ ಮಾಡುತ್ತಾರೆ. ಯಾಕೆ ಇಷ್ಟು ವ್ಯತ್ಯಾಸ ಅಂದರೆ, ಹಂಚಿನ ಮನೆ, ಸೀಟಿನ ಮನೆ, ಕಾಲಂ ಇಲ್ಲದ ಮನೆ, ಕಾಲಂ ನಿಲ್ಲಿಸಿ ಕಟ್ಟಿದ ಮನೆ, fly ash, solid block, hollow block, AAC block, ಕೆಂಪು ಇಟ್ಟಿಗೆ ಯಾವ ಬ್ಲಾಕ್ ಉಪಯೋಗ ಮಾಡುತ್ತಾರೆ, ಸಿಮೆಂಟ್, ಸ್ಟೀಲ್, ಎಲೆಕ್ಟ್ರಿಕಲ್, ಪ್ಲಂಬಿಂಗ್ ಸಾಮಗ್ರಿಗಳು ಯಾವ ಬ್ರ್ಯಾಂಡ್, ಫಿಟ್ಟಿಂಗ್ಸ್ ಯಾವ ಥರದ್ದು, ಟೈಲ್ಸ್ ಸ್ಕ್ವೇರ್ ಫೀಟ್ ಎಷ್ಟು, ಹಲವಾರು ಬ್ರ್ಯಾಂಡ್ಗಳು ಇದೆ, ಹಲವಾರು ರೇಟ್ನಲ್ಲಿದೆ. ಕಬ್ಬಿಣ 6 mmನಿಂದ 30 mmವರೆಗೆ ಮನೆ ಕಟ್ಟಲು ಉಪಯೋಗ ಮಾಡುತ್ತಾರೆ. ಮತ್ತು 9 ಇಂಚಿಗೆ 6 ಇಂಚರಿಂದ 9 ಇಂಚಿಗೆ 24 ಇಂಚರವರೆಗೆ ಕಾಲಂ ಮತ್ತು ಭೀಮ್ ಹಾಕಿ ಮನೆ ಕಟ್ಟುತ್ತಾರೆ. ಟೀಕ್ ವುಡ್, ಶಾಲು, ಬೇವು, ಹೊನ್ನೆ ಯಾವ ಮರದ್ದು ಚೌಕಟ್ಟು, ಬಾಗಿಲು, ಕಿಟಕಿ, ಸ್ಟೀಲ್, ಅಲ್ಯೂಮಿನಿಯಂ, UPVC ಯಾವುದು ಬಳಸುತ್ತಾರೆ ಅಂತ ಹಲವಾರು ವಿಧಗಳಲ್ಲಿ ರೇಟ್ ವೇರಿಯಾಗುತ್ತೆ. ಆದರೂ ಕೂಡ ಅಪ್ರಾಕ್ಸಿಮೇಟ್ ಆಗಿ ಹಂಚಿನ ಮನೆ, ಸೀಟ್ ಮನೆ ಅಂದರೆ ಒಂದು ಸ್ಕ್ವೇರ್ ಫೀಟ್ಗೆ 1350ರಿಂದ ಕಟ್ಟಬಹುದು. ಕಾಲಂ ಪೋಸ್ಟ್ ಇಲ್ಲದೆ ಕಟ್ಟುವ ಮನೆ 1450ರಿಂದ ಕಟ್ಟಬಹುದು. ಕಾಲಂ ಪೋಸ್ಟ್ ನಿಲ್ಲಿಸಿ ಕಟ್ಟುವ ಮನೆ 1650ರಿಂದ ಮಾಡಬಹುದು. ಒಂದೊಂದು ಮನೆಗೆ ಬೇಸ್ಮೆಂಟ್ ಎತ್ತರ ಭೂಮಿ ಲೆವೆಲ್ಗೆ ಮೇಲೆ 2 ಅಡಿ ಇದ್ದರೆ ಸಾಕು. ಒಂದೊಂದು ಮನೆಗೆ ಭೂಮಿ ಲೆವೆಲ್ಗೆ ಮೇಲೆ 4ರಿಂದ 6 ಅಡಿ ಕಟ್ಟಬೇಕಾಗುತ್ತೆ. ಆವಾಗ ಸ್ಟೀಲ್, ಸಿಮೆಂಟ್, ಇಟ್ಟಿಗೆ, ಮಣ್ಣು ಎಲ್ಲ ಜಾಸ್ತಿಯಾಗುತ್ತೆ. ಇವೆಲ್ಲ ಯಾಕೆ ತಿಳಿಸುತ್ತಿದ್ದೇನೆ ಅಂದರೆ, ನನ್ನ ವಿಡಿಯೋದಲ್ಲಿ ಮಾತ್ರ ಅಲ್ಲ, ಹಲವಾರು ಸ್ನೇಹಿತರು 500 ಚದುರಡಿ ಮನೆ ಕಟ್ಟಲು ಇಷ್ಟ ಆಗುತ್ತೆ, 1000 square feet ಮನೆ ಕಟ್ಟಲು ಇಷ್ಟಾಗುತ್ತೆ ಅಂತ ವಿಡಿಯೋ ಮಾಡಿದ್ದೀವಿ. ಆ ವಿಡಿಯೋಗಳಲ್ಲೆಲ್ಲ ಮತ್ತು ನೀವು ನೋಡಿದ ಹಲವಾರು ವಿಡಿಯೋಗಳಲ್ಲಿ ತಿಳಿಸಿದ ಸ್ಕ್ವೇರ್ ಫೀಟ್ ರೇಟ್ ಅನ್ನೋದು ಅಪ್ರಾಕ್ಸಿಮೇಟ್ ರೇಟ್ ಮಾತ್ರ ಅನ್ನೋದು ನಿಜ. 1000 ಚದುರಡಿಯಲ್ಲಿ 2 BHK ಮನೆ ಕಟ್ಟುತ್ತೀರಾ ಅಂದರೆ ಅದಕ್ಕೆ ಆಗುವ ವೆಚ್ಚಕ್ಕಿಂತ 1000 ಚದುರಡಿಯಲ್ಲಿ 3 BHK ಮನೆ ಕಟ್ಟಿದರೆ ವೆಚ್ಚ ಜಾಸ್ತಿ ಆಗುತ್ತೆ. ಆದರೆ 2000 ಚದುರಡಿನೇ. ಹೀಗೆ ಹಲವಾರು ಕಾರಣಗಳಿಂದ ಚದುರಡಿ ಬೆಲೆ ಅನ್ನೋದು ವೇರಿಯಾಗುತ್ತೆ. ಕರೆಕ್ಟ್ ಆಗಿ ನಿಮ್ಮ ಮನೆಗೆ ಎಷ್ಟು ಖರ್ಚಾಗುತ್ತೆ ಅಂತ ತಿಳಿದುಕೊಳ್ಳಬೇಕು ಅಂದರೆ ಮೊದಲು ನಿಮ್ಮ ಮನೆ ಯಾವ ಥರ ಇರಬೇಕು ಅಂತ ಒಂದು ಇಂಜಿನಿಯರ್ ಹತ್ರ ಪ್ಲ್ಯಾನ್ ಹಾಕಿಸಬೇಕು. ಹಾಗೆ ಸ್ಟ್ರಕ್ಚರಲ್ ಡ್ರಾಯಿಂಗ್ ಹಾಕಿಸಬೇಕು. ಯಾವ ಯಾವ ಸಾಮಗ್ರಿಗಳು ಯಾವ ಬ್ರ್ಯಾಂಡ್ನಲ್ಲಿ ಬಳಸಬೇಕು ಅಂತ ತೀರ್ಮಾನ ತಗೊಂಡ ಮೇಲೆ ಪ್ಲ್ಯಾನ್ ಮತ್ತು ಸ್ಟ್ರಕ್ಚರಲ್ ಡ್ರಾಯಿಂಗನ್ನು ತೋರಿಸಿ ಈ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅಂತ ಕಾಂಟ್ರಾಕ್ಟರ್ ಹತ್ತಿರ ಕೇಳಿ. ಆಗ ನಿಮಗೆ 98% ಕರೆಕ್ಟಾದ ವೆಚ್ಚ ತಿಳಿದುಕೊಳ್ಳಬಹುದು. ಇನ್ನು ಹಲವಾರು ವಿಚಾರಗಳಿದೆ. Septic tank, water tank, sump, compound wall, staircase ಇವೆಲ್ಲ ಮಾಡಲು labour contract ಎಷ್ಟು, meterial contract ಎಷ್ಟು ಮತ್ತು ಮನೆಯ ಗೋಡೆಗೆ ಪಾಯ ತೆಗೆಯಲು, ಮನೆಯ ಗೋಡೆ ಕಟ್ಟಲು, ಸೈಜ್ ಕಲ್ಲು ಕಟ್ಟಲು, ಗೋಡೆ ಪ್ಲಾಸ್ಟರಿಂಗ್ಗೆ, ವೈಟ್ ವಾಶ್, ಪುಟ್ಟಿ, ಪ್ರೈಮರ್, ಎಮಲ್ಸನ್, ಕಬ್ಬಿಣ ಕಟ್ಟಲು, ಸೆಟ್ರಿಂಗ್ ಹೊಡೆಯಲು, ಕಾಂಕ್ರೀಟ್ ಹಾಕಲು ಅಂತ ಒಂದೊಂದು ಕೆಲಸಗಳಿಗೂ sqft rate ಎಷ್ಟು ಅಂತ ಪಾರ್ಟ್ 2ನಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಉಪಯೋಗವಾಗಿತ್ತು ಅಂದರೆ ಲೈಕ್ ಮಾಡಿ, ಗೆಳೆಯರು ಮತ್ತು ನೆಂಟರಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಮತ್ತು ನಿಮ್ಮ ಊರಿನಲ್ಲಿ sqft rate ಎಷ್ಟು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಮತ್ತೆಲ್ಲರಿಗೂ ಉಪಯೋಗವಾಗಿರುತ್ತೆ. ಎಲ್ಲರ ಮನೆಯೂ ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ತಪ್ಪದೇ ಗಾರೆ ಕೆಲಸ ಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಹಾಯ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ.